ಪ್ರೀತಿಯ ಏಂಜಲ್ಸ್, ನಿಮ್ಮೆಲ್ಲರಿಗೂ ಮತ್ತೊಮ್ಮೆ Backpack with Mahalakshmi ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಬನ್ರಿ, ತೈವಾನ್ ಬಿಟ್ಟು ಆಲ್ರೆಡಿ ನಾನು hong kong ಲ್ಲಿ ಲ್ಯಾಂಡ್ ಆಗಿದ್ದೀನಿ. ಈ ಒಂದು ಬ್ಯಾಗ್ ಇದೆ, ಇನ್ನೊಂದು ಬ್ಯಾಗ್ ಏನಾಯಿತು, ಪಿಂಕ್ ಬ್ಯಾಗ್ ಎಲ್ಲಿ ಮಹಾಲಕ್ಷ್ಮಿ ಅಂತ ಯೋಚನೆ ಮಾಡ್ತಾ ಇರ್ರಿ. ಈ ವಿಡಿಯೋದಲ್ಲಿ ಆನ್ಸರ್ ಸಿಗುತ್ತೆ. ಫಸ್ಟಿಂದ ವಿಡಿಯೋ ನೋಡ್ಕೊಂಬನ್ನಿ. ತೈವಾನ್ ದೇಶದಿಂದ hong kong ಹೋಗೋಣ. ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರಲ್ಲ, ನೋಡಿ ಚೆಕ್ಔಟ್ ಆಗ್ತಿದ್ದೀನಿ. ಎರಡು ಬ್ಯಾಗ್ ಅಲ್ವಾ ಮಹಾಲಕ್ಷ್ಮಿ, ಇನ್ನೊಂದು ಬ್ಯಾಗ್ ಎಲ್ಲಿ ಅಂತ ನೀವು ಅನ್ಕೊಬೋದು. Throw your keys here. So ಇನ್ನೊಂದು ಬ್ಯಾಗ್ ಎಲ್ಲಿ ಅಂತ ಕೇಳ್ಬೋದು. ಇನ್ನೊಂದು ಬ್ಯಾಗ್ನ ಈ ಬ್ಯಾಗಲ್ಲೇ ತುರ್ಕಿ ಒಂದು ಸಿಂಗಲ್ ಬ್ಯಾಗ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡ್ರಿ, ನಾನು ಹೊರಡೋ ದಿನ ಈ ಕ್ಯಾಪಿಟಲ್ ಸಿಟಿ ತೈಪೇಯಿಗೆ ಟೈಫೋನ್ ಹಿಟ್ಟಾಗಿದೆ. ಭಯಂಕರ ಮಳೆ ಬರ್ತಿದೆ ಬೆಳಿಗ್ಗೆಯಿಂದ. ಇನ್ನೂ ಕಾಯೋಕ್ಕಾಗಲ್ಲ, ಈ ರೈನ್ಕೋಟ್ನ ತಲೆ ಮೇಲೆ ಹಾಕ್ಕೊಂಡು ಹೊರಡೋದಷ್ಟೇ. ನನಗೆ ಆ್ಯಕ್ಚುಲಿ ನಾನು ನೆನೆಯೋದ್ಕಿಂತ ನನ್ನ ಬ್ಯಾಗಲ್ಲಿರೋ ಥಿಂಗ್ಸ್ ನೆನಿಬಾರ್ದು, ಯಾಕಂದರೆ ಈ ಸತಿ ಹೋಗ್ತಾ ಇರೋ ಫ್ಲೈಟಲ್ಲಿ ಸ್ವಲ್ಪ ವೆಯ್ಟ್ ರೆಸ್ಟ್ರಿಕ್ಷನ್ಸ್ ಇದೆ. 7 kg ಅಷ್ಟೇ. ಬೆಂಗಳೂರಿಂದ 10 kg, ಹತ್ತು ಹತ್ರ 12 kg luggage ತಂದಿದ್ದೆ. 12 kg ಲಗೇಜ್ನ 7 kgಗೆ ಇಳಿಸಿದ್ದೀನಿ. ಗೊತ್ತಿಲ್ಲ ಇಳಿಸಿದ್ದೀನೋ ಇಲ್ವೋ. ಸದ್ಯಕ್ಕೆ ಆ ಬ್ಯಾಗ್ ಏನಿತ್ತು ಚಿಕ್ಕ ಬ್ಯಾಗು, ಅದನ್ನು ರೋಲ್ ಮಾಡಿ ರೋಲ್ ಮಾಡಿ ತುರ್ಕಿಟ್ಟಿದ್ದೀನಿ. ಲ್ಯಾಪ್ಟಾಪ್ನ ವಾಟರ್ ಪ್ರೂಫ್ ಕವರಲ್ಲಿ ಯಾವುದಕ್ಕೂ ಇರಲಿ ಅಂತ ಕವರ್ ಮಾಡಿ ಲ್ಯಾಪ್ಟಾಪ್ನು ಬ್ಯಾಕ್ ರೆಸ್ಟ್ ಹತ್ರ ಇಟ್ಟಿದ್ದೀನಿ. ಸೊ ಹಿಂಗೆಲ್ಲ ಕಷ್ಟಪಟ್ಟಿದ್ದೀನಿ. ಇವಾಗ ಏನಂದರೆ ನೆಂದರೆ ಬಟ್ಟೆಗಳೆಲ್ಲ ಏನಿದೆ ಅವೆಲ್ಲ ವೆಯ್ಟ್ ಜಾಸ್ತಿ ಆಗಿಬಿಡ್ತವೆ. ಟ್ರಿಪ್ ಹೋಗೋದು ಅಂದರೆ ಇಷ್ಟು ಈಸಿ ಅಲ್ಲ, ಯಾವ ಯಾವ ಲೆವೆಲ್ ಕಷ್ಟಗಳು ಪಡಬೇಕು. ಸೊ ಇಲ್ಲಿಂದ ನಾನಿವಾಗ ತೈಪೈ ಮೈನ್ ಸ್ಟೇಷನ್ಗೆ ಈಸಿ ಕಾರ್ಡ್ ಮುಖಾಂತರ ಹೋಗ್ತೀನಿ. ಬಂತ ಬಸ್ಸು ಇಲ್ಲ. ಆಮೇಲೆ ಅಲ್ಲಿಂದ ಪುನಃ ನಾನು ಏರ್ಪೋರ್ಟ್ಗೆ ಬಸ್ ಆಗಲಿ ಮೆಟ್ರೋ ಆಗಲಿ MRT ಆಗಲಿ ಶಿಶಿ ಬಸ್ ಆಗಲಿ MRT ಆಗಲಿ ಏನೋ ಒಂದು ತೊಗೊಂಡು ಹೋಗ್ತೀನಿ. ಸಿಕ್ಕಾಪಟ್ಟೆ ಫನ್ನಿಯಾಗಿ ಕಾಣಿಸ್ತಾ ಇರ್ತೀನಿ ಅನ್ಸುತ್ತಲ್ಲ. ಅದೇ ಹೇಳಿದ್ನಲ್ಲ, ಮೇಯ್ನ್ ಇದು ನೆನಿಬಾರ್ದು ನನಗೆ. ಏನು ನೆಂದರೂ ಓಕೆ, ಅಡ್ಡಿ ಇಲ್ಲ. ನಾನು ನೆಂದೋದ್ರೂ ಅಡ್ಡಿ ಇಲ್ಲ. ಲಗೇಜ್ ಏನೇನು ಮಾಡಿದೆ ಅಂತ ಏರ್ಪೋರ್ಟಲ್ಲಿ ಹೋಗಿ ಹೇಳ್ತೀನಿ. ಯಾಕಂದರೆ ನನ್ನ ಗ್ಯಾಡ್ಜೆಟ್ಸೇ ಒಂದು 6-7 kg ಇತ್ತು. ಅದ್ರ ಜೊತೆಗೆ ಸಿಂಗಪೂರಲ್ಲಿ ಬೇರೆ mic case, mic box, battery ಹೊಸದು, ಕ್ಯಾಮ್ರಾ ಒಂದು, ಮತ್ತು ಇಲ್ಲಿ ನೋಡಿ ಇಲ್ಲೊಂದು ಎಕ್ಸ್ಟ್ರಾ ರಾಡು ಕಾಣಿಸ್ತಾ ಉಂಟಾ. ಇವನ್ನೆಲ್ಲ ಏನೇನು ಮಾಡ್ಬೇಕು ಗೊತ್ತಿಲ್ಲ, ಏನಿಲ್ಲ. ಆಮೇಲೆ ತುಂಬ ಜಾಸ್ತಿ ಡಿಫ್ರೆನ್ಸ್ ಬಂತು ಅಂದರೆ ದುಡ್ಡು ಕೇಳ್ತಾರೆ, ದುಡ್ಡು ಕೊಡಬೇಕಷ್ಟೆ. ಏನ್ರಿ ನಂದು ಅನಾಹುತ, ಈ ಅನಾಹುತ ಒಂದೊಂದಲ್ಲ ಇವತ್ತು. ಇವ್ರಿಗೆಲ್ಲ ಅಂತೂ ನಾನು ಫನ್ನಿ ಫನ್ನಿಯಾಗಿ ಕಾಣಿಸ್ತಿರ್ತೀನಿ. ಹಾಸ್ಟೆಲ್ಗಳಲ್ಲಿ ಛತ್ರಿಗಳು ಕೊಡ್ತಾರೆ, ಕರ್ಟಸಿ ಛತ್ರಿಗಳು ಅಂತ ತೊಗೊಂಡೋಗಿ ಯೂಸ್ ಮಾಡ್ಬೋದು. ಆದರೆ ನಾನು ವಾಪಸ್ ಬಂದು ಇಡಲ್ವಲ್ಲ, ಹಾಗಾಗಿ ನಾನು ಆ ಛತ್ರಿ ಎತ್ಕೊಂಬಂದಿಲ್ಲ. ಸೊ ವಾಪಸ್ ಬಂದು ಇಡೋರ್ಗೆ ಯೂಸ್ ಮಾಡ್ಬೋದು. ಮಳೆ ನೋಡ್ರಿ, ರೋಡಲ್ಲಿ ಯಾರೂ ಇಲ್ಲ. ಹಾಗೆ ಶೂನು ನೆನಿಬಾರ್ದು, ವಾಸನೆ ಬಂದ್ಬಿಡುತ್ತೆ ಆಮೇಲೆ ಫ್ಲೈಟಲ್ಲೆಲ್ಲ ಎಲ್ಲ ಅಸಹ್ಯ ಪಟ್ಕೋತಾರೆ. ನಾನಿದ್ದಿದ್ದ ಜಾಗ ಇದೆ ಮೀಟಿಂಗ್ ಮೇಟ್ಸ್ ಹಾಸ್ಟೆಲ್ ಅಂತೇಳಿ, ಲಾಂಗ್ಶಾನ್ ಜೂನಿಯರ್ ಸ್ಕೂಲ್ ಹತ್ರ.
ನೋಡಿ, ಸ್ಟಾಪ್ ಹೆಸರು ಅದೇ ಲಾಂಗ್ ಶಾನ್ ಜೂನಿಯರ್ ಹೈಸ್ಕೂಲ್. ಇದ್ರ ಹತ್ರನೇ ನಾನು ಇದ್ದಿದ್ದು. ಈ ಹಾಸ್ಟೆಲಿಂದ ಸ್ವಲ್ಪ ಈಗ ಜಿಮಿಂಡಿಂಗು ಇದೆಲ್ಲ ವಾಕಬಲ್ ಹತ್ರ. ಇನ್ನು ಬೈಟುವಾಗೆಲ್ಲ ನಮ್ಮ ಹಾಸ್ಟೆಲಿಂದ ಡೈರೆಕ್ಟ್ ಬಸ್ಸಸ್ ಸಿಗುತ್ತೆ. ಬಂತು ರೀ ಬಸ್ಸು 265 ತೈಪೈ ಸ್ಟೇಷನ್ಗೆ. Shuttle shuttle shuttle. Time ಬೇರೆ ಆಗ್ಬಿಟ್ಟಿದೆ. 2 ಗಂಟೆಗೇನೋ ಫ್ಲೈಟ್ ಇರೋದು ನಂದು ಮಧ್ಯಾಹ್ನ. ಆದರೂ ಸ್ವಲ್ಪ ಹಾಂಗ್ಕಾಂಗ್ದು ಪ್ರೊಸೀಜರ್ಗಳು ಏನೇನೋ ಇದೆ, ಏನೇನೋ ಪ್ರೀ ಅರೈವಲ್ ಕಾರ್ಡು ಮಣ್ಣು ಮಸಿ ಎಲ್ಲ ಕೊಡಬೇಕು. ಸೊ ಅದಕ್ಕೆ ಬೇಗ ಹೋಗ್ಬೇಕು. ಮತ್ತು ಲಗೇಜ್ ಬೇರೆ ತಲೆನೋವು. 3 ಅವರೆಲ್ಲ ಇನ್ನೂ ಜಾಸ್ತಿ ಹೋಗ್ಬೇಕು. ನೋಡಿದ್ರೆ ಇಲ್ಲಿ 10:30. ಇಲ್ಲಿಂದ ಏರ್ಪೋರ್ಟು 1 ಅವರು. ಮೆಟ್ರೋ MRTಲಾದರೆ ಅರ್ಧ ಗಂಟೆಲಿ ಹೋಗ್ಬೋದು, ಬಸ್ಸಲ್ಲಿ 1 ಅವರ್. ನಾನು ಬಸ್ಸಲ್ಲೇ ಹೋಗೋಣ ಅಂತಿದ್ದೀನಿ, ಸುಮ್ಮನೆ ದುಡ್ಡು ಯಾಕೆ ವೇಸ್ಟು. MRTಲಿ 1 to double rate. ಒಂದು ಕೊನೆಯ ಬಾರಿ ರೋಡ್ ಕ್ರಾಸ್ ಈ ದೇಶದ ಜನಗಳ ಜೊತೆ. ಆ್ಯಂಡ್ ಓವರ್ ಆಲ್ ಈ ದೇಶದ ಬಗ್ಗೆ ಹೇಳಬೇಕು ಅಂದರೆ ಸಿಕ್ಕಾಪಟ್ಟೆ ಫ್ರೆಂಡ್ಲಿ ಇದ್ದಾರೆ ಜನ. ಅವರಾಯ್ತು ಅವ್ರ ಪಾಡಾಯ್ತು ಅಂತಿರ್ತಾರೆ, ಇಷ್ಟ ಆದರೆ ಮಾತಾಡಿಸ್ತಾರೆ, ನಮಸ್ತೆ ಅಂತಾರೆ. ಊಟದ ವಿಷಯ ಸ್ವಲ್ಪ ಊಟ ಸ್ಟ್ರೀಟ್ ಫುಡ್ಗಳ ಕಡೆ ಎಲ್ಲ ಹೋದರೆ ಸ್ವಲ್ಪ ಸಿಗುತ್ತೆ ಊಟ. ಈ ದೇಶದ ಊಟದ ಬಗ್ಗೆ ಮಾತಾಡ್ತಿದ್ದೀನಿ, ನಮ್ಮ ದೇಶದ ಊಟ ನಾನು ಟ್ರೈಯೇ ಮಾಡಿಲ್ಲ. ಇನ್ನು ಕನೆಕ್ಟಿವಿಟಿ ಸಿಕ್ಕಾಪಟ್ಟೆ ಸಖತ್ತಾಗಿದೆ, ಬಸ್ಸು, MRT ಎಲ್ಲ ಕನೆಕ್ಟಿವಿಟಿ. I think ಇದೇ ಮೊದಲನೇ ದೇಶ ಅನಿಸುತ್ತೆ ನಾನು ಯಾವುದೇ ರೀತಿ ಪ್ರೈವೇಟ್ ಟ್ಯಾಕ್ಸಿಗಳನ್ನ ಬುಕ್ ಮಾಡಿಲ್ಲ. ಆಮೇಲೆ ಗುಡ್, ಒಳ್ಳೆ ಜಾಗ, ವೆದರ್ ಅಂತೂ ಸೂಪರ್ ವೆದರ್, ತಣ್ಣಗಿರುತ್ತೆ, ನಮಗೆಲ್ಲ ಓಕೆ. ಆಮೇಲೆ what else, ಹೆಂಗಿದೆ ಜೀವನ ಮಹಾಲಕ್ಷ್ಮಿ? ಕೆಲಸ ಬಿಟ್ಟು ಈ ಹೊಸ ಉದ್ಯೋಗ ಪ್ರಾರಂಭಿಸಿದ್ಯಾ ಅಂತ ಕೇಳಿದ್ರೆ ಸಿಕ್ಕಾಪಟ್ಟೆ ಅಡ್ವೆಂಚರಸ್ ಆಗಿದೆ ಅಂತ ಹೇಳ್ತೀನಿ. ಸಿಕ್ಕಾಪಟ್ಟೆ ಅಡ್ವೆಂಚರಸ್ ಆಗಿದೆ ಜೀವನ. ಇಷ್ಟಿಷ್ಟು ಲಗೇಜ್ ಕ್ಯಾರಿ ಮಾಡಿಕೊಂಡು, ಪ್ಲ್ಯಾನಿಂಗ್ ಮಾಡಿಕೊಂಡು, ಎಡಿಟಿಂಗ್ ಮಾಡಿಕೊಂಡು, ಸುತ್ತಾಡಿಕೊಂಡು, ಬಡ್ಜೆಟ್ ಪ್ಲ್ಯಾನ್ ಮಾಡಿಕೊಂಡು.
Very adventurous. Bus ಸ್ಟೇಷನಿಂದ ಇಲ್ಲೊಂದು ಮೂಲೆಯಲ್ಲಿ ಮೆಕ್ಡೊನಾಲ್ಡ್ಸ್ ಇದೆ, ಅದರಿಂದ ಆಚೆ ಬಂದರೆ ಅಲ್ಲೇ ಇದೆ ಬಸ್ ಸ್ಟ್ಯಾಂಡು. 1819 ಬಸ್ಸು. ಮಳೆ ಸ್ಟಾರ್ಟ್ ಆಯಿತು. ಏಂಜಲ್ಸ್ ಬಂದೆ ನೋಡಿ. ಇದೊಂಥರ ಇಂಟರ್ ಸಿಟಿಗಳಿಗೆ ಸಿಗೋ ಬಸ್ಗಳಿದು, ಇದು ನಾರ್ಮಲ್ ಬಸ್ ಅಲ್ಲ. ಸೊ ಇಲ್ಲಿಗೆ ಎಲ್ಲೆಲ್ಲಿಗಂದರೆ ಏರ್ಪೋರ್ಟ್ಗೆ, ಕೀಲುಂಗು, ಈ ಥರ ಬೇರೆ ಬೇರೆ ಡಿಸ್ಟಿಕ್ಗಳಿಗೆ ಇಲ್ಲಿಂದ ಬಸ್ಗಳು ಸಿಗುತ್ತೆ. ಸೊ ಈ ಲೈನ್ ಬಂದು ಏರ್ಪೋರ್ಟ್ಗೆ. ನಾನು ಬಂದಾಗ ಒಂದು ಬಸ್ ಇತ್ತು, ನಾನು ಟಿಕೆಟ್ ತೊಗೊಂಡು ಬರೋಷ್ಟ್ರಲ್ಲಿ ಬಸ್ ಹೋಗ್ಬಿಟ್ಟಿದೆ. ಟಿಕೆಟ್ಗೆ 133 ರೂಪಾಯಿ, 132 ರೂಪಾಯಿ ಆಯಿತು ಟಿಕೆಟ್ಗೆ. ನಾನೇನು ಮಾಡಿದೆ, ಈಸಿ ಕಾರ್ಡಲ್ಲಿ 13 ರೂಪಾಯಿ ಬಾಪ ಕೂತ್ಕೊಳ್ಳೋಣ. ಈಸಿ ಕಾರ್ಡಲ್ಲೇ 13 ರೂಪಾಯಿ ಬ್ಯಾಲೆನ್ಸ್ ಇತ್ತು ಅನ್ನಲ್ಲ, ಸೊ ಅವ್ರಿಗೆ ಇದರಲ್ಲಿ 13 ತೊಗೊಳ್ಳಿ, ಇನ್ನು ಮಿಕ್ಕಿದ ಕ್ಯಾಶ್ ಕೊಡ್ತೀನಿ ಅಂದೆ. ಸೊ ಅವರು ಒಪ್ಕೊಂಡ್ರು. ಸೊ 113 ರೂಪಾಯಿ ಅಲ್ಲ, 13 ರೂಪಾಯಿ ಈಸಿ ಕಾರ್ಡಲ್ಲಿ ತೊಗೊಂಡ್ರು, ಮಿಕ್ಕಿದ್ದು 119 ಕ್ಯಾಶ್ ಕೊಟ್ಟೆ. ಸಖತ್ತಲ್ಲ ನಾನು. ಇಲ್ಲ ಅಂದ್ರೂ ನಮ್ದು ಈಸಿ ಕಾರ್ಡಲ್ಲಿ ನಾವು 100 ರೂಪಾಯಿ ಕೊಟ್ಟು ಈಸಿ ಕಾರ್ಡ್ ತೊಗೊಂಡಿರ್ತೀವಲ್ಲ, ಅದ್ರದ್ದು ರೀಫಂಡ್ ನಮಗೆ ಬರಲ್ಲ. ಆ ಕಾರ್ಡಿಗೆ ಅಂತ ನಾವು ಕೊಡೋದು, ಆ ಕಾರ್ಡ್ ನಮ್ಮ ಹತ್ರನೇ. ಅಂದರೆ ಆ ಕಾರ್ಡ್ ಇಸ್ಕೊಂಡು ಅವ್ರೇನು ರೀಫಂಡ್ ಮಾಡಲ್ಲ. ಅದು ಬಿಟ್ಟು ಕಾರ್ಡಲ್ಲಿ ಟಾಪಪ್ ಏನು ಮಾಡಿಸಿರ್ತೀವಿ ಅದು ಕಂಪ್ಲೀಟಾಗಿ ರೀಫಂಡ್ ತೊಗೊಬೋದು. ಸೊ ಇವಾಗ ಈಸಿ ಕಾರ್ಡು ಫುಲ್ ರೀಫಂಡ್ ಆಯಿತು. ನಂದು ಬಸ್ ಇರೋದು ನೆಕ್ಸ್ಟ್ ಇನ್ನು 10 ಹೊಟ್ಟೆ ಹಸಿವು ತಡೆಯೋಕ್ಕಾಗ್ತಿರ್ಲಿಲ್ಲ. ಮೆಕ್ಡಿಲ್ ಬಂದು ಒಂದು ಬರ್ಗರು ಕಾಫಿ ತೊಗೊಂಡೆ. Thank you. ಹೆಂಗೆ ಹಿಡ್ಕೊಂಡು ಹೋಗೋದು, ಬನ್ನಿ ತಿಂತ ಮಾತಾಡೋಣ. ಇನ್ನು ಬಸ್ಸು, ಓ ಬಸ್ ಬಂದಿದೆ, ಹತ್ತು ಕೂತ್ಕೊಂಡ್ಬಿಡೋಣಪ್ಪ. 1819 ಎಷ್ಟು ಗಂಟೆಗೆ ಹೊರಡುತ್ತೋ ಅಪ್ಪ ಈ ಬಸ್ಸು? ಮೈ ಗಾಡ್, ಬಸ್ 10:20ಕ್ಕೆ ಬಂದಿದೆ. ಮೇ ಬಿ ಹೊರಡೋದು 10:40ಕ್ಕೆ ಅನ್ಸುತ್ತೆ. 10:40 ಬಿಟ್ಟರೆ 11:20 ಹತ್ತತ್ರ 3.75 ಗಂಟೆ. ಇಲ್ಲಿನ ಕೊನೆಯ ಮೀಲ್ ತಿಂತಾ ಇದ್ದೀನಿ, ಒಂದು ಎಗ್ ಬರ್ಗರು. ಅಲ್ಲೆಲ್ಲ ವಿಡಿಯೋ ಮಾಡೋಕ್ಕಾಗಿಲ್ಲ ಈ ಬ್ಯಾಗ್ ಎತ್ಕೊಂಡು. ಒಂದು egg burger, cheese and egg, ಮತ್ತೊಂದು ಕ್ಯಾಪಚಿನೋ ಕಾಫಿ. ಇಷ್ಟಕ್ಕೆ 91 ಆಯಿತು ಮೆಕ್ಡೊನಾಲ್ಡ್ಸಲ್ಲಿ.
ನಾನು ಬಂದಿದ್ದ ದಿವಸ ಬಸ್ಸಲ್ಲಲ್ವಾ, ಸೊ ಇಲ್ಲೇ ನೋಡ್ಕೊಂಡು ಹೋಗಿದ್ದೆ. ಹೋಗುವಾಗಲೂ ಬಸ್ಸಲ್ಲೇ ಹೋಗೋಣ, ಯಾಕಂದರೆ airport purple line MRT express ಲೈನಲ್ಲಿ ಹತ್ತತ್ರ 380 280 1 to double ಕೊಡಬೇಕು. ಪಾಪ ಲಗೇಜ್ ಓಪನ್ ಮಾಡಿದ್ರು, ಬ್ಯಾಗ್ ಇಡೋಣ. ಇಲ್ಲಿ ಟ್ಯಾಪ್ ಮಾಡಬೇಕು. 132, ಓ 133, 1 ರೂಪಾಯಿ ಬ್ಯಾಲೆನ್ಸ್ ಮತ್ತೆ ಉಳಿತಲ್ಲಪ್ಪ. ಆಂಟಿಗೆ ಇಷ್ಟು. ಹಾಂ ಬನ್ರಿ, ನೆಮ್ಮದಿಯಾಗಿ ಏರ್ಪೋರ್ಟ್ಗೆ ಹೋಗೋಣ. ಇನ್ನು ಚಿಂತೆ ತಕರಾರು ಏನು ಇಲ್ದಿರ. ನೀನು ಇಲ್ಲಿರೋ ಅಷ್ಟು ಅಲ್ಲಿ ದುಮ್ಮಣ್ಣ ಬ್ಯಾಗ್ ನೆತ್ಕೋಬೇಕು ನಾನು. ಬನ್ನಿ. Should we tap again? ಮತ್ತೆ ಟ್ಯಾಪ್ ಏನು ಮಾಡಂಗಿಲ್ಲ, ಯಾರೂ ಮಾಡ್ತಾ ಇಲ್ಲ, ನಾನು ಮಾಡಲ್ಲ. ಅಯ್ಯೋ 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 ಅಯ್ಯೋ, ಅಣ್ಣ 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 ಅಣ್ಣ, ನನ್ನ ಬ್ಯಾಗ್ ಕೆಳಕ್ಕೆ ಹಾಕ್ಬಿಟ್ಟಿರಾ. ಓಕೆ, ಇಲ್ಲೇ ಇದೆ. ಯವ್ವ ಆ ಶಿಶಿ ಏನು ಉದ್ರಿಲ್ಲ ಶಿಶಿ. ಬನ್ರಿ, ಫಸ್ಟ್ ಹೋಗಿ ಬೋರ್ಡಿಂಗ್ ಮುಗ್ಸೋಣ. ನಾನು ನಮ್ಮ ದೇಶದಿಂದ hong kong ಹೋಗಿದ್ದಿದ್ರೆ ಫ್ಲೈಟ್ ಚಾರ್ಜಸ್ ಎಷ್ಟಿತ್ತು ಒಂದ್ಸಲ ಗೂಗಲ್ ಮಾಡಿ ನೋಡಿ. ಹತ್ತತ್ರ ಎಷ್ಟು ಸೇವ್ ಮಾಡಿದ್ದೀನಿ ನಾನು. ಈ ದೇಶದಿಂದ ನಾನು ಪಕ್ಕ ಪಕ್ಕ ಫ್ಲೈಟ್ ಅಂತ ಹೋಗಿದ್ದಕ್ಕೆ ನಂಗೆ ಬರೀ 3,945 ರೂಪಾಯಿ ಏನೋ ಆಗಿದೆ ಫ್ಲೈಟ್ ಚಾರ್ಜಸ್ ಅಷ್ಟೇ. ಹಾಂ, ಮತ್ತು ನಮ್ಮ ಇಂಡಿಯನ್ಸ್ಗೆ hong kong ವೀಸಾ ಬಂದು ಎಲ್ಲಿಂದ ಟ್ರಾವೆಲ್ ಮಾಡಿದ್ರು ಅಷ್ಟೇ ಫ್ರೀ ಇದೆ ಸದ್ಯಕ್ಕೆ. ಸೊ ವೀಸಾಗೆ 0 ರುಪೀಸು. ಇನ್ಶೂರೆನ್ಸು ನಾನು ಎಲ್ಲ ದೇಶಗಳನ್ನೂ ಸೇರಿ ಇನ್ಶೂರೆನ್ಸ್ನ ಒಟ್ಟಿಗೆ ತೊಗೊಂಡಿದ್ದೀನಿ. ಇನ್ಶೂರೆನ್ಸ್ ನಾನು ತೊಗೊಂಡೇ ತೊಗೊತೀನಿ. ನೋಡ್ರಿ, ಬಡ್ಜೆಟ್ ಟ್ರಾವೆಲರ್ಸ್ ಅಂದರೆ ಏನೇನು ಕೆಲಸ ಮಾಡಬೇಕು ಅಂತ ಹೇಳ್ತೀನಿ ನಾನು. ದುಡ್ಡು ಉಳಿಸ್ಬೇಕು ಅಂದರೆ ಎಲ್ಲನೂ ಮಾಡಬೇಕು ಆಯಿತಾ. ಈ ದಾರಿ ಆ ದಾರಿ ಅಂತಲ್ಲ, ಏನಿಲ್ಲ. ಎಕನಾಮಿಕ್ ಟಿಕೆಟ್ಸ್ ಬುಕ್ ಮಾಡಿದ್ದೀವಿ ಅಂದರೆ ವೆಯ್ಟು ಹಂಗೆ ರೆಸ್ಟ್ರಿಕ್ಷನ್ಸ್ ಇರುತ್ತೆ. ಸಿಕ್ಕಿದ್ನೆಲ್ಲ ನಾವು. ಮೈ ಗಾಡ್, ಏನು ಇಷ್ಟೊಂದಾಯಿತು. ಸೀರಿಯಸ್ಲಿ ಯಾರಾದರೂ ನನ್ನ ನೋಡಿದ್ರೆ ನಕ್ಕು ಬಿಡ್ತಾರೆ, ಹಂಗೆ ತುಂಬ್ಕೊತಿದ್ದೀನಿ ನಾನು. It's okay, everything is fair and love and war ಅಲ್ವಾ. ಬೆಂಗಳೂರಿಂದ ನನ್ನ ಬ್ಯಾಗ್ ಬರ್ತಾ ಎಷ್ಟು kg ಇತ್ತಲ್ವಾ, ಸೊ ಅದನ್ನೆಲ್ಲ ಫುಲ್ ಕಡಿಮೆ ಮಾಡಿದ್ದೀನಿ ಇವಾಗ. ಇವಾಗ ಇದನ್ನು ಎತ್ಕೊಂಡು ಹೋಗ್ಬೋದು ಆರಾಮಾಗಿ. ಗ್ಯಾಡ್ಜೆಟ್ಸು, ಇಲ್ಲಿ ಪವರ್ ಬ್ಯಾಂಕು, ಆಮೇಲೆ ಇನ್ನೊಂದು, ಓ ಮೈ ಗಾಡ್, ಹಿಂಗೆಲ್ಲ ಮಾಡಬೇಕು. ಇಲ್ಲ ಅಂದರೆ 5,000 ನಾನು ಎಕ್ಸ್ಟ್ರಾ ಕೊಡಬೇಕು. ಇವಾಗ 3,950 ಏನು ಕೊಟ್ಟಿದ್ದೀನಿ, ಅದ್ರ ಜೊತೆ ಇನ್ನೂ 5,000 ಜಾಸ್ತಿ ದುಡ್ಡು ಕೊಡಬೇಕು. ನೀರಿದೆ, ನೀರು ಕುಡ್ಕೊಂಬಿಡ್ತೀನಿ.
ಇದು ಒಂದೇ ಬ್ಯಾಗು 9.8 kg ಇತ್ತು. ಲಕ್ಕಿಲಿ ಯಾರೋ ದೇವ್ರಂತ ಹುಡುಗಿ ಕೂತಿದ್ಲು ಚೆಕ್ಕಿನಲ್ಲಿ, 1 ರೂಪಾಯಿ ಎಕ್ಸ್ಟ್ರಾ ಇಸ್ಕೊಳ್ಲಿಲ್ಲ. ಸೊ ಏನು ಡ್ಯೂಟಿ ಫ್ರೀಯಲ್ಲಿ ತೊಗೋಬೇಡಿ, ಮತ್ತು ನಿಮ್ಮದು 7 kg ಅಷ್ಟೇ ಅಲೋಯನ್ಸ್ ಇರೋದು ಅಂತೇಳಿ 1 ರೂಪಾಯಿಯೂ ಈಸ್ಕೊಳ್ದೆ ನನಗೆ ಬೋರ್ಡಿಂಗ್ ಪಾಸ್ ಕೊಟ್ಬಿಟ್ರು. ನಿಜ ಇವತ್ತು ಯಾವ ದೇವ್ರನ್ನ ನೆನ್ಸ್ಕೊಂಡ್ನೋ ಅಥವಾ ಯಾವ ದೇವ್ರು ಯಾವ ಮೂಲೆಯಲ್ಲಿ ವರ ಕೊಡ್ತೋ ಗೊತ್ತಿಲ್ಲ. ಇಲ್ಲ ಅಂದಿದ್ರೆ ನಾನು 4,500 ಎಕ್ಸ್ಟ್ರಾ ದುಡ್ಡು ಕೊಡಬೇಕಿತ್ತು. ಅಟ್ಲೀಸ್ಟ್ ಒಂದು 500 ಗ್ರಾಮ್ ಹೆಚ್ಚು ಕಡಿಮೆ ಅಂತಂದರೆ ನಡೆಯುತ್ತೆ, ಬಟ್ 7 kgಯಲ್ಲಿ 9.8 kgಯಲ್ಲಿ. ಸೊ ಇವಾಗ ಬೋರ್ಡಿಂಗ್ ಪಾಸ್ ಸಿಕ್ತು. ಇಲ್ಲಿಂದ ಬೋರ್ಡಿಂಗ್ ಗೇಟ್ಸ್ ತುಂಬ ದೂರ. ಇವಾಗ ನೆಕ್ಸ್ಟು ಇಮಿಗ್ರೇಷನು. ಇಮಿಗ್ರೇಷನಲ್ಲಿ ವೀಡಿಯೋ ಮಾಡೋಂಗಿಲ್ಲ. ಆ್ಯಂಡ್ ನಾನು ವೀಸಾದ ಹೇಳಿದೆ ಆವಾಗಲೇ, ವೀಸಾ ಬೇಕಿಲ್ಲ ಇಂಡಿಯನ್ಸ್ಗೆ, ಫ್ರೀ ವೀಸಾ ಅಂತ ಹೇಳಿದೆ. ಬಟ್ ಆನ್ಲೈನ್ ಅಲ್ಲಿ ನಾವು ಪ್ರೀ ಅರೈವಲ್ ರಿಜಿಸ್ಟ್ರೇಷನ್ ಅಂತ ಮಾಡಬೇಕಾಗುತ್ತೆ. ಸೊ ಪ್ರೀ ಅರೈವಲ್ ಅಂತ ಏನಂದರೆ, ನಾವು ಬರ್ತಾ ಇದ್ದೀವಿ ಅಂತೇಳಿ ನಮ್ಮದು ಪಾಸ್ಪೋರ್ಟ್ ನಂಬರು, ಅಲ್ಲಿ ಏನು ಸ್ಟೇ ಆಗ್ತಿದ್ದೀವಿ, ಆ ಥರ ಕೆಲವೊಂದು ಡೀಟೇಲ್ಸ್ ಹಾಕಬೇಕಾಗುತ್ತೆ, ಅರೈವಲ್ಲು ಮತ್ತು ಯಾವಾಗ ದೇಶದಿಂದ ಆಚೆ ಹೋಗ್ತಿದ್ದೀವಿ ಅಂತ ಹೇಳ್ಬಿಟ್ಟು. ಸೊ ಅದೊಂದನ್ನು ಮಾಡಬೇಕು. ಅದು ಕಂಪಲ್ಸರಿ ಪ್ರಿಂಟೌಟ್ ತೊಗೊಂಡಿರಬೇಕು. ಈ ದೇಶದಲ್ಲಂತೂ ಜನ ಫ್ಲೈಟ್ ಟಿಕೆಟ್ಸ್ ಇಲ್ಲದೆ ನೋಡ್ರಿ, ಇದು ಇಮಿಗ್ರೇಷನ್ನು ಮತ್ತು ಸೆಕ್ಯೂರಿಟಿ ಚೆಕ್ ನಡೀತಾ ಇರೋದು. ಇಲ್ಲಿವರೆಗೂ ಜನ ಫ್ಲೈಟ್ ಟಿಕೆಟ್ಸ್ ಇಲ್ಲದೆ ಬರ್ಬೋದು ಅವ್ರಿಗೆ ಬಾಯ್ ಹೇಳೋದಕ್ಕೆ. ಅವಾಗಲೇ ಒಂದು ಫ್ಯಾಮಿಲಿ ಬಂದು ಬಾಯ್ ಹೇಳಿ ಹಸ್ಬೆಂಡ್ ಹೋದ್ರೆ ಅನ್ಸುತ್ತೆ, ಹೆಂಡತಿ ಮಕ್ಕಳು ಬಾಯ್ ಹೇಳಿ ಹೋಗ್ತಿದ್ದಾರೆ. ಇಲ್ಲಿನವರೆಗೂ ಫ್ರೀ ಆಗಿ ಬರ್ಬೋದು. Angels, sorry sorry sorry, seriously check, security check ಆಯಿತು ಆ್ಯಂಡ್ ಇಮಿಗ್ರೇಷನ್ನು ಆಯಿತು. ಇಮಿಗ್ರೇಷನಲ್ಲಂತೂ ಹಾಂಗ್ಕಾಂಗದು ಕೇಳ್ತಾರೆ ಪ್ರೀ ಅರೈವಲ್ ಅಂದ್ಕೊಂಡೆ, ಏನೂ ಕೇಳಿಲ್ಲ. ಬೋರ್ಡಿಂಗ್ ಪಾಸ್ ಇಸ್ಕೊಂಡ್ರು, ಪಾಸ್ಪೋರ್ಟ್ ಇಸ್ಕೊಂಡ್ರು, ಸೀಲ್ ಹಾಕಿ ಕೊಟ್ಟರು. ನಾನಿವಾಗ ಗೇಟ್ಸ್ ಹತ್ರ ಹೋಗ್ಬೇಕು. ಗೇಟ್ಸ್ ಎಲ್ಲ ತುಂಬ ದೂರ ಅಂತೆ. ಇಲ್ಲಿ ಈ ಇಮಿಗ್ರೇಷನ್ನು ಸೆಕ್ಯೂರಿಟಿ ಚೆಕ್ಕು ನಡೆಯೋ ಜಾಗದಲ್ಲಿ ಗೇಟ್ಸೇ ಇರಲ್ಲ ನೋಡಿ. AD ಈ ಸೈಡು, BC ಈ ಸೈಡು, ನಂದು B1R. ಏನಿಲ್ಲ ಅಂದರೂ ಯಮ್ಮ ನನ್ನ ಹತ್ರ 4,500 ಒಂದು 5,000 ಕೀಳ್ಬೋದಿತ್ತು ಎಕ್ಸ್ಟ್ರಾ ಲಗೇಜ್ಗೆ ಅಂತ. ಯಾಕಂದರೆ ಅರ್ಧ ಮುಕ್ಕಾಲು kg ಅಂದರೆ ಬಿಡ್ತಾರೆ. 9.8 kgಯಲ್ಲಿ ಆ್ಯಂಡ್ 7 kgಯಲ್ಲಿ ದೇವರು ನನ್ನ ಕಡೆ ಇದ್ದ ಅನ್ಸುತ್ತೆ, ನನ್ನ ದುಡ್ಡು ಉಳೀತು. ಹೆಂಗಿದ್ರು ಎಲ್ಲ ಪ್ಯಾಂಟ್ ಜೋಬಲ್ಲಿ ತುರ್ಕೊಂಡಿದ್ದೀನಿ, ಇನ್ನು ಅವನ್ನೆಲ್ಲ ಏನಾದರೂ ಇಕ್ಕಿದ್ದಿದ್ರೆ 12 kg ಇರ್ತಿತ್ತು ಅನ್ಸುತ್ತೆ. ನೋಡ್ರಿ, ಪ್ರೇಯರ್ ರೂಮ್ ಇದೆ. ಪ್ರೇಯರ್ ರೂಮ್ಗೆ ಎಲ್ಲ ಧರ್ಮಗಳ ಸಿಂಬಲ್ನ ಹೆಂಗೆ ಹಾಕಿದ್ದಾರೆ, ಯಾವ ಧರ್ಮದವ್ರು ಬೇಕಾದರೂ ಬಂದು ಪ್ರೇಯರ್ ಮಾಡ್ಕೊಬೋದು ಅಂತ. ಇದ್ರ ಹೆಸರು ರೀಚಾರ್ಜ್ ಝೋನು. ಒಳಗಡೆಯಿಂದ ಓಪನ್ ಮಾಡ್ಬೋದಾ? ಓ, ಓಪನ್ ಮಾಡಿ ನಮ್ಮ ಫೋನು ಸೇಫ್ಟಿಯಾಗಿ ಇಡ್ಬೋದು ಇಲ್ಲಿ. ಓ ಮೈ ಗಾಡ್. ಬಂದು ಇನ್ನೇನು ಕೂತ್ಕೊಬೇಕು. B1R ವಾಶ್ರೂಮ್ಗೆ ಹೋಗಿ ಬಂದು ಕೂತ್ಕೊಳ್ಳೋಕೆ ಹೋದೆ. ಅವ್ರನ್ನ ವಿಚಾರಿಸಿದೆ, ಇದೇನಾ B1R ಅಂತ, ಇದೆ ಅಂತರು. ಆಮೇಲೆ ಅವರೇ ಬಂದ್ಬಿಟ್ಟು, ಮ್ಯಾಮ್ ನಿಮ್ಮದು ಗೇಟ್ಸ್ ಚೇಂಜ್ ಆಗಿದೆ, B1R ಅಲ್ಲ, hong kong ಅಲ್ವಾ, B2 ಅಂತ ಹೇಳಿದ್ರು. ಸೊ ಅದಕ್ಕೆ ಇವಾಗ B2 ಹತ್ರ ಹೋಗ್ತಾ ಇದ್ದೀನಿ. ಕಷ್ಟಪಟ್ಕೊಂಡು ಇವಾಗ B2ಗೆ ಬಂದಿದ್ದೀನಿ. ಮತ್ತೆ B1R, B3, B4 ಅಂದರೆ ಅಷ್ಟೇ, ಇವ್ರಿಗೇನಿಲ್ಲ. ಹಬ್ಬ ಚಳಿ ಬಿಡಿಸ್ಬಿಡ್ತೀನಿ ನಾನು.
ಸಿಕ್ಕಾಪಟ್ಟೆ ಚಿಕ್ಕ ಏರ್ಪೋರ್ಟ್ ಅನ್ಕೊಂಡೆ, ಅಂದರೆ ಏರ್ಪೋರ್ಟ್ ಚಿಕ್ಕದಿದೆ, ಉದ್ದಕ್ಕಿದೆ. ನಡ್ಕೊಂಡು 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 ಬಂದು ಆ ಅಮ್ಮ ಬೋರ್ಡಿಂಗ್ ಗೇಟಲ್ಲಿ "You will find shuttle service" ಅಂದ್ಲು. ಮೇ ಬಿ ಅವರು ಆ ಕಾರ್ಟಿಗೆ ಹೇಳಿದ್ರೇನೋ ಗೊತ್ತಿಲ್ಲ. ಓಕೆ, ಬೋರ್ಡಿಂಗ್ ಸ್ಟಾರ್ಟ್ ಆಯಿತು. ಬೋರ್ಡಿಂಗ್ ಫ್ಲೈಟ್ ಹತ್ಕೊಂಡು ನೆಕ್ಸ್ಟ್ ನಾನು ನಿಮಗೆ ಸಿಗ್ತೀನಿ ಹಾಂಗ್ಕಾಂಗಲ್ಲಿ. ಸಮುದ್ರದ ಮೇಲೇನೆ ಇದ್ದೀವಿ. ಆಗಲೇ ಲ್ಯಾಂಡಿಂಗ್ ಸೈಟು. ಇನ್ನ ನೆಲ ಮುಟ್ಟೇ ಇಲ್ಲ ನೋಡ್ರಿ, ಎಷ್ಟು ನೀರಿನ ಮೇಲೆ ಇದ್ದೀವಿ ಅನ್ಸ್ತಾ ಇದೆ. ಯಪ್ಪ, ಮುಟ್ತಾ ಮುಟ್ತಾ ಅಬ್ಬಾ ದೇವ್ರೆ, ನೆಲ ಬಂತು. Hi Niya, thank you, welcome to Hong Kong. Oh my God. ನಿಮ್ಮೆಲ್ಲರಿಗೂ hong kong ದೇಶ ಅನ್ನೋದ, ನಗರ ಅನ್ನೋದ, ಏನನ್ನೋದು ಗೊತ್ತಾಗ್ತಿಲ್ಲ. ಇದು ಒಂದು ಸಿಟಿ ಅಷ್ಟೇ. ಈ ನಗರಕ್ಕೆ, ಈ ಊರಿಗೆ ಸ್ವಂತ ಫ್ಲ್ಯಾಗು, ಸ್ವಂತ ಕರೆನ್ಸಿ, ಸ್ವಂತ ಆಡಳಿತ ಸಿಸ್ಟಮ್ ಇದ್ರೂ ಇದು ದೇಶ ಅಲ್ಲ, ಇದು ಕೇವಲ ಸಿಟಿ ಅಷ್ಟೇ. ಟ್ರೈನ್ಸ್ ಇದೆಯಲ್ರಿ ಇಮಿಗ್ರೇಷನ್ಗೆ ಹೋಗೋದಿಕ್ಕೆ. ಬಂದು ಇಳ್ದಿದ ತಕ್ಷಣ ಇವಾಗ ಈ ಟ್ರೈನಲ್ಲಿ ನಾವು ಹೋಗಬೇಕು ಇಮಿಗ್ರೇಷನ್ಗೆ.
列車將於1分鐘內到達。
ನೋಡ್ರಿ, ಇಲ್ಲಿಂದ ಮಕಾವ್ಗೆ ಹೋಗೋರ್ಗೆ ಮಕಾವ್ ಟ್ರಾನ್ಸ್ಪೋರ್ಟ್ ಫೆಸಿಲಿಟಿ ಇದೆ, ಫೆರ್ರಿ, ಬಸ್ಸು ಎಲ್ಲ ಇದೆ. ಅದ್ರ ರೇಟ್ ಹಾಕಿದ್ದಾರೆ. ಅದು ಬಿಟ್ಟು ಬಸ್ಸು ಸಿಟಿ ಸೆಂಟರ್ಗೆ, ಆಮೇಲೆ ಟ್ಯಾಕ್ಸಿ ಎಲ್ಲಿ ಸಿಗುತ್ತೆ ಅದು ಎಲ್ಲ, ಬಸ್ ನಂಬರು, ಎಷ್ಟು ಫೇರ್ ತೊಗೊಳ್ತಾರೆ ಅಂತನೂ ಇಲ್ಲಿ ಕೊಟ್ಟಿದ್ದಾರೆ. ಅರೈವಲ್ ಹಾಲಿಂದ ಇವಾಗ ಆಚೆ ಬಂದಿದ್ದೀನಿ. ಈಗ ಫಸ್ಟು ನಮ್ಮ ಕೆಲಸ ಏನು, ಕ್ಯಾಶ್ ವಿಡ್ರಾ ಮಾಡ್ಕೊಳ್ಳೋದು. ಈ ದೇಶದ ಕರೆನ್ಸಿ ಬೇಕು ನಮಗೆ ಓಡಾಡೋದಕ್ಕೆ. ಆಮೇಲೆ ಸಿಮ್ಮು ಹೇಳ್ತೀನಿ, ಒಂದು ಆಕ್ಟೋಪಸ್ ಕಾರ್ಡ್ ಅಂತ ಬರುತ್ತೆ. ಹೇಗೆ ತೈವಾನ್ ದೇಶದಲ್ಲಿ ಈಸಿ ಕಾರ್ಡು ಮತ್ತು ನಮ್ಮ ದೇಶದಲ್ಲೆಲ್ಲ ಬರೀ ಮೆಟ್ರೋಲ್ ಓಡಾಡೋಕೆ ಮೆಟ್ರೋ ಕಾರ್ಡ್ ಇದೆಯಲ್ಲ, ಹಂಗೆ ಇಲ್ಲಿ ಆಕ್ಟೋಪಸ್ ಕಾರ್ಡು ಎಲ್ಲದಕ್ಕೂ ಯೂಸ್ ಮಾಡ್ಬೋದಂತೆ. ಅದೊಂದು ಕಾರ್ಡ್ ತಗೊಳ್ಳುವ.
ಓ ಬಂತು ಬಂತು ಬಂತು, ಕಾರ್ಡ್ ಬಂತು. Very good. ಆಮೇಲೆ ಕ್ಯಾಶ್ ಕೊಡ್ತಾರೆ ಅವರು. Very very good. 500 ರೂಪಾಯಿದು ಕರೆಕ್ಟಾಗಿ 5 ನೋಟು ಒಂದೇ ಥರದ್ದು ಬಂದಿದೆ. 100 ಬ್ಯಾಂಕ್ ಆಫ್ ಚೈನಾ ಅಂತಿದೆ, hong kong ಲಿಮಿಟೆಡ್ ಅಂತಿದೆ. ಈ ದೇಶ ಒಂದು ರೀತಿಯಲ್ಲಿ ಚೈನಾಗೆ ಸೇರುತ್ತೆ, ಆದರೆ ಸ್ವಯಂ ಆಡಳಿತ ಪ್ರದೇಶ ಕೂಡ ಆಗಿದೆ ಈ ದೇಶ. ಚೈನಾಗೆ ಹೋಗ್ಬೇಕು ಅಂದರೆ ನಾವು ವೀಸಾ ತೊಗೋಬೇಕು, ಆದರೆ ಈ ದೇಶಕ್ಕೆ ವೀಸಾ ಫ್ರೀ ಇದೆ. I mean ಈ ಊರಿಗೆ ವೀಸಾ ಫ್ರೀ ಇದೆ. ಇದು ಹೆಂಗೆ ಅಂದರೆ ಒಂದು ದೇಶ ಎರಡು ಆಡಳಿತ ಆ ಥರ. ನೋಡಿ, ಶ್ಯಾಂಪೂ ಬಾಟ್ಲು, ಟಿಕೆಟ್ ಪ್ರೈಸ್ ಉಳಿಸ್ಬೇಕು ಅಂದರೆ ಏನೇನೆಲ್ಲ ಹರ್ಕತೆ ಮಾಡ್ಬೇಕು ನೋಡಿ. ಇಲ್ಲೇನು ಇಟ್ಟಿರ್ಲಿಲ್ವಾ ನಾನು? ಓಕೆ, ಇಲ್ಲಿ ಈ ಜೋಬಲ್ಲಿ. ಕ್ರೇಜಿ ಅಂದರೆ ಕ್ರೇಜಿ. ಸಾಮಾನ್ಯವಾಗಿ ನಾನು ಈ ಪಂಜಾಬು, ಹೈದ್ರಾಬಾದು, ಕೋಲ್ಕತ್ತಾ ಇಂಥ ಜಾಗಗಳಲ್ಲಿ ಯಾರ್ಯಾರು ನಮ್ಮ ಇಂಡಿಯನ್ ಪಾಸ್ಪೋರ್ಟ್ ಮಾಡಿಸ್ಕೊಂಡಿರ್ತಾರೆ, ಸೊ ಅಲ್ಲಿಂದ ಯಾರ್ಯಾರು ಬರ್ತಾರೆ ಅವ್ರದ್ದೆಲ್ಲ ಆಲ್ಮೋಸ್ಟ್ ಪ್ರೀ ಅರೈವಲ್ ರಿಜಿಸ್ಟ್ರೇಷನ್ಗಳು ಕ್ಯಾನ್ಸಲ್ ಆಗುತ್ತೆ ಅಂತ ಕೇಳ್ಪಟ್ಟೆ. ಗೊತ್ತಿಲ್ಲ, ಅವರೆಲ್ಲ ಇಲ್ಲಿ ಬಂದು ಇಲ್ಲಿಗಲ್ ಆಗಿ ಕೆಲಸಗಳು ಮಾಡ್ತಾರೆ ಆ ಥರ ಏನೋ ಕೇಳ್ಪಟ್ಟೆ. ಅದು ಎಷ್ಟರ ಮಟ್ಟಿಗೆ ನಿಜ ನಂಗೆ ಗೊತ್ತಿಲ್ಲ. ಸೊ ಎಷ್ಟೊಂದು ಜನರಿಗೆ ಫ್ಲೈಟ್ ಟಿಕೆಟ್ಸು ಬುಕ್ ಮಾಡಿ ಪ್ರೀ ಅರೈವಲ್ ರಿಜಿಸ್ಟ್ರೇಷನ್ ಇಲ್ದಿರ ಬಂದು, ಮತ್ತು ಪ್ರೀ ಅರೈವಲ್ ರಿಜಿಸ್ಟ್ರೇಷನಲ್ಲಿ ಏನೋ ಒಂದು ಚೇಂಜಸ್ಸು ಸರಿ ಇಲ್ಲದೆ ಇವರು ವಾಪಸ್ ಕಳಿಸಿರೋದು ಇದೆ. ಸೊ ಫ್ಲೈಟ್ ಟಿಕೆಟ್ಸ್ ಬುಕ್ ಮಾಡೋಕ್ಕೂ ಮುಂಚೆ ಪ್ರೀ ಅರೈವಲ್ ರಿಜಿಸ್ಟ್ರೇಷನ್ನು ಅಪ್ರೂವ್ ಆದಮೇಲೆ ಫ್ಲೈಟ್ ಟಿಕೆಟ್ಸ್ ಬುಕ್ ಮಾಡೋದು ಇನ್ನೂ ಒಳ್ಳೆಯದು. ಸದ್ಯಕ್ಕೆ ನಂದು ಫ್ಲೈಟ್ ಟಿಕೆಟ್ಸು ಬುಕ್ ಆಗಿತ್ತು, ಆಮೇಲೆ ಪ್ರೀ ಅರೈವಲ್ ಮಾಡಿದೆ, ಅದನ್ನು ಅಪ್ರೂವ್ ಆಯಿತು, ಬಂತು. ಅದು ಇವಾಗ ಈ ದೇಶ ಬಿಟ್ಟು ಆಚೆ ಹೋಗೋವರೆಗೂ ಇಲ್ಲಿನ ವೀಸಾ ಥರ. ಸೊ ಇಲ್ಲಿಂದ ಮಕಾವ್ಗೆ ಹೋಗ್ಬೇಕಂದ್ರೂ ಅದು ಸಿಕ್ಕಾಪಟ್ಟೆ ಇಂಪಾರ್ಟೆಂಟು. ಮಕಾವ್ಗೆ ಹೋಗ್ಬೇಕಾದ್ರೆ ಏನೇನು ಬೇಕು, ಇಲ್ಲಿ ಏನೇನು ಕೊಡ್ತಾರೆ ಅದೆಲ್ಲ ನಾನು ಆ ವಿಡಿಯೋದಲ್ಲಿ ಹೇಳ್ತೀನಿ. ಒಂದು ಸ್ಲಿಪ್ ಕೊಡ್ತಾರೆ, ಆ ಸ್ಲಿಪ್ನ ಈ ದೇಶ ಬಿಟ್ಟು ಹೋಗೋವರೆಗೂ ನಾವು ನಮ್ಮ ಜೊತೆ ಇಟ್ಕೋಬೇಕು. ಅದನ್ನೇನು ಪಾಸ್ಪೋರ್ಟ್ ಅಂಟಿಸೋ ಅವಶ್ಯಕತೆ ಇಲ್ಲ, ಸ್ಲಿಪ್ ಥರ ಹುಷಾರಾಗಿ ಇಟ್ಕೋಬೇಕು. ನಾವು ಹೇಗೆ ಕ್ರೆಡಿಟ್ ಕಾರ್ಡು ಪಾಸ್ಪೋರ್ಟ್ನ ಹುಷಾರಾಗಿ ಇಟ್ಕೋತೀವೋ ಅದನ್ನು ಈ ದೇಶ ಬಿಟ್ಟು ಹೋಗೋವರೆಗೂ ಇಟ್ಕೋಬೇಕು. ಓಕೆ, ಕ್ಯಾಶ್ ವಿಡ್ರಾ ಆಯಿತು. ಬನ್ನಿ ಇವಾಗ ಹಾಸ್ಟೆಲ್ಗೆ ಹೋಗೋಣ. ಹೊಸ ದೇಶ, ಹೊಸ ಭಾಷೆ. ಹೊಸ ಭಾಷೆ ಏನಿಲ್ಲ, ಇವ್ರೂ ಚೈನೀಸೇ ಮಾತಾಡೋದು. ಇಲ್ಲಿನೂ ಎಲ್ಲ ಚೈನಾ ಚೈನಾ ಚೈನಾ. ಮೆಟ್ರೋ, ಇವರು MRT ಅಂತ ಕರೆಯಲ್ಲ, ಬದಲಿಗೆ ಮೆಟ್ರೋ ಅಂತಲೂ ಕರೆಯಲ್ಲ, MTR ಅಂತ ಕರೀತಾರೆ. ನಮ್ದು MTR masala ಅಂತ ಅನ್ಕೊಂಡ್ಬಿಡ್ಬೇಕು ನಾವಷ್ಟೇ. ಸೊ MTR bus ಟ್ಯಾಕ್ಸಿಗೆ ಹಿಂಗಾಸ್ ಹೋಗಬೇಕು. ಸೊ ಬನ್ನಿ ಹೋಗೋಣ. ಬಸ್ಸಲ್ಲಿ ಹೋಗೋದು, ಅದಕ್ಕೆ ಆಕ್ಟೋಪಸ್ ಕಾರ್ಡ್ ಅನ್ನೋದು ತುಂಬ ಒಳ್ಳೆಯದು. ಮತ್ತು ಟೂರಿಸ್ಟ್ಗಳು ಬರೋರು ಆನ್ ರೆಂಟಲ್ ಬೇಸಿಸ್ ಮೇಲೆ ಆಕ್ಟೋಪಸ್ ಕಾರ್ಡ್ ತೊಗೊಂಡ್ರೆ ಒಳ್ಳೆಯದು. ಎರಡು ಥರ ಆಕ್ಟೋಪಸ್ ಕಾರ್ಡ್ ಬರುತ್ತೆ. ಒಂದು ಆನ್ ರೆಂಟಲ್ಲು, ರೆಂಟಲ್ ಏನಂದರೆ ನಾವು ದೇಶ ಬಿಟ್ಟು ಹೋಗುವಾಗ ನಮಗೆ ರೀಫಂಡ್ ಸಿಗುತ್ತೆ. ಇನ್ನೊಂದು ಏನೇನು ಬ್ಯಾಲೆನ್ಸ್ ಉಳಿದಿರುತ್ತೆ ಅದು. ಆ್ಯಂಡ್ ಇನ್ನೊಂದು ಇಲ್ಲೇ ನಾರ್ಮಲ್ ಕಾರ್ಡ್ ಥರ, ಅದನ್ನು ಬೇಕಿದ್ರೆ ನಾವು ಸಾವೆನಿಯರು ಗಿಫ್ಟ್ ಥರ ಇಟ್ಕೊಬೋದು, ಅದು ರೀಫಂಡ್ ಸಿಗಲ್ಲ. Online cash only 200, elder per passenger 6500 check.
ನೋಡ್ರಿ, ಇದೇ ಆಕ್ಟೋಪಸ್ ಕಾರ್ಡ್ ಅಂದರೆ ಆಕ್ಟೋಪಸ್ ಇರುತ್ತೆ ಅಂದ್ಕೊಂಡೆ, ಇನ್ಫಿನಿಟಿ ಸಿಂಬಲ್ ಹಾಕಿದ್ದಾರೆ. ಇದನ್ನು ತೊಗೋಬೇಕು ಅಂದರೆ ಏರ್ಪೋರ್ಟಿಂದ ಕಂಪ್ಲೀಟ್ ಆಚೆ ಬಂದು ಮೆಟ್ರೋ ಸ್ಟೇಷನ್ ಟಿಕೆಟ್ ಕೌಂಟ್ರಲ್ಲಿ ತೊಗೋಬೇಕು ಅಥವಾ ಕಸ್ಟಮರ್ ಸರ್ವಿಸ್ ಸೆಂಟ್ರಲ್ಲಿ ತೊಗೋಬೇಕು. ಇದಂತೂ ತುಂಬ ಅಂದರೆ ತುಂಬ ಲಿಮಿಟೆಡ್ ಜಾಗದಲ್ಲಿ ಇಕ್ಕಟ್ಟು ಇಕ್ಕಟ್ಟಾದರೂ ಪರವಾಗಿಲ್ಲದೆ ಸಖತ್ತಾಗಿ ಮಾಡಿದ್ದಾರೆ ಏರ್ಪೋರ್ಟ್ನ. ಆಲ್ಮೋಸ್ಟ್ ಏರ್ಪೋರ್ಟೇ ಒಂದು ಸಪ್ರೇಟ್ ಐಲ್ಯಾಂಡಿಗೆ ಬಂದ್ಬಿಡುತ್ತೆ. ಎಷ್ಟೊತ್ತಿಗಿದೆ ನೋಡ್ಕೊಂಬಿಡ್ತೀನಿ. A21 5:10ಕ್ಕಿದೆ, 5:20ಕ್ಕಿದೆ, $34 ಆಗುತ್ತೆ. ಏನ್ರಿ ಬಸ್ಗಳೇ ಒಳ್ಳೆ ಟ್ರ್ಯಾಮ್ ಥರ ಇದಾವಲ್ರಿ, ಡಬಲ್ ಡೆಕ್ಕರ್ ಬಸ್ಸು ಎಲ್ಲ. ಇಲ್ಲೆಲ್ಲ ಐಲ್ಯಾಂಡ್ ಐಲ್ಯಾಂಡ್ ಅಲ್ವಾ, ಸೊ ಸಿಂಗಲ್ ಬಸ್ ಅಂದರೆ ಲಿಮಿಟೆಡ್ ಸೀಟ್ಸು, ಲಿಮಿಟೆಡ್ ಪೀಪಲ್ನ occupy. So double decker bus ಅಂದರೆ ಜಾಸ್ತಿ ಪೀಪಲ್ನ ಆಕ್ಯುಪೈ ಮಾಡ್ಬೋದು ಅಂತ. ಓ, ಬಸ್ಸಿಗೂ ಕ್ಯೂ ನಿಂತ್ಕೋಬೇಕು. ಬನ್ನಿ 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 ಬನ್ನಿ.
上啦上啦，唔該，係啊，唔好怕醜啦，唉，怕醜啊，翻屋企翻屋企先慢慢醜啊嚇，對住男人先，男人先醜，自己係唔好啦，係直接走嚟。
ನಾನು ಬ್ಯಾಗ್ನ ಇಲ್ಲಿ ಇಟ್ಬಿಟ್ಟಿದ್ದೀನಿ ಸೇಫ್ ಅಂತೇಳಿ. ಮೇಲ್ಗಡೆಯಿಂದ ಹೋಗಿ ಅಪ್ಪರ್ ಡೆಕ್ಕಲ್ಲಿ ಕೂತ್ಕೊಳ್ಳೋಣ. ಮೈ ಗಾಡ್, ನೋಡ್ರಿ ಇಲ್ಲಿ ನನ್ನ ಬ್ಯಾಗು ಕಾಣುತ್ತೆ, ಸಖತ್ತಲ್ವಾ? ಇಲ್ಲೆಲ್ಲ ರೂಲ್ಸ್ ಹೆಂಗೆ ಅಂದರೆ, ಹತ್ತಬೇಕಾದ್ರೆ ಮುಂದೆ ಹತ್ತಬೇಕು ಬಸ್ನ, ಒಂದ್ಸತಿ ಟ್ಯಾಪ್ ಮಾಡಿ. ಆ್ಯಂಡ್ ಇಳಿಬೇಕಾದ್ರೆ ಮುಂದೆಗಡೆ ಡೋರ್ ಓಪನ್ ಮಾಡಲ್ಲ, ಹಿಂದೆಗಡೆ ಇಳ್ಕೋಬೇಕು. ಬನ್ನಿ ಹಾಸ್ಟೆಲ್ಗೆ ಹೋಗೋಣ. ಬನ್ರಿ ಹಾಸ್ಟೆಲ್ಗೆ ಹಿಂಗೆ ಕರ್ಕೊಂಡು ಹೋಗ್ತೀನಿ. ಬೆಳಿಗ್ಗೆ ಆ ಮೆಕ್ ಬರ್ಗರ್, ಎಗ್ ಬರ್ಗರು ಮತ್ತು ಒಂಚೂರು ಕ್ಯಾಪಿಚಿನೋ ಕಾಫಿ ಏನು ಕುಡಿದೆ ಅಷ್ಟೇ. ನನ್ನ ಬಾಯಿಗೆ ಒಂದು ತೊಟ್ಟು ನೀರು ಬಿದ್ದಿಲ್ಲ. ಏರ್ಪೋರ್ಟಲ್ಲಿ ಇಷ್ಟೇ ಇಷ್ಟು ನೀರಿತ್ತು ಅಂತ ಕುಡಿದ್ನಲ್ಲ ಅಷ್ಟೇ. ನೀರು ತುಂಬಿಕೊಂಡ್ರೆ ಎಲ್ಲಿ ಬ್ಯಾಗ್ ಭಾರ ಆಗುತ್ತೋ ಅಂತ, ಮತ್ತೆ ಮತ್ತೆ ಎಲ್ಲಿ ವೆಯ್ಟ್ ಚೆಕ್ ಮಾಡ್ತಾರೋ ತಲೆನೋವು ಅಂತ ನೀರು ತುಂಬಿಕೊಂಡಿಲ್ಲ. ಮತ್ತು ಸಿಕ್ಕಿದ್ದಲ್ಲೆಲ್ಲ ಮುಂದೆ ಹೋಗಿ ಕುಡಿಯೋಣ, ಮುಂದೆ ಹೋಗಿ ಕುಡಿಯೋಣ ಅಂತ ಒಂದೊಂದೇ ವಿಷಯಕ್ಕೆ ತಲೆ ಕೆಡಿಸ್ಕೊಂಡು ಮುಂದಕ್ಕೆ ಹೋಗ್ತಿದ್ದೆ. ಸೊ ನೀರು ಕುಡ್ದಿಲ್ಲ, ಊಟನೂ ತಿಂದಿಲ್ಲ. ಯಾವ್ದ್ರಿ ಹಾಸ್ಟ್ಲು ಅವನ ಅಜ್ಜಿನ ಬಡಿಯ. Guys please come and receive me. ನನ್ನ ಹೆಣ ಬೀಳ್ತಾ ಇದೆ ಇಲ್ಲಿ.